ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಾಲನ ಹತ್ರ ಈಶ್ವರಚಂದ್ರ ಹೇಗಿದೆಯಪ್ಪ ಅಂತಾರೆ. ನಾನು ಚೆನ್ನಾಗಿದ್ದೀನಿ ಮಾವ ಅಂತಾನೆ ಬಾಲ. ಪುಟ್ಟ ಕೃಷ್ಣ, ನಾನು ಯಾರು ಗೊತ್ತಾ ಅಂತಾರೆ. ಇಲ್ಲ ಅಂತಾಳೆ ಕೃಷ್ಣ. ಬೇಬಿ ಅವ್ರು ನನ್ನ ಚಿಕ್ಕಪ್ಪ, ನಿನಗೆ ಚಿಕ್ಕ ತಾತ ಅಂತಾನೆ ಜೀವ. ಹಾಯ್ ತಾತ ಅಂತಾಳೆ ಕೃಷ್ಣ. ಬಾಮಿನಿ ಯಾಕೆ ಸುಮ್ಮನೆ ನೋಡ್ತಾ ನಿಂತಿದ್ಯಾ, ಬಾ ಇಲ್ಲಿ ಅಂತಾರೆ ಈಶ್ವರಚಂದ್ರ. ಬನ್ನಿ ಒಳಗೆ ಅಂತಾರೆ ಬಾಮಿನಿ. ಏನು ಬನ್ನಿ ಬನ್ನಿ, ಮೊದಲು ಪರಿಚಯ ಮಾಡ್ಕೊ ರಚನಾ ಇವಳು ಅಂತಾರೆ ಈಶ್ವರಚಂದ್ರ. ಗೊತ್ತಾಯಿತು, ನಿಮ್ಮ ಶ್ರೀಮತಿ ಬಾಮಿನಿ ಅತ್ತೆ ಅಂತಾಳೆ ರಚನಾ. ನೀನು ಬರೀ ಆ್ಯಕ್ಟಿಂಗ್ನಲ್ಲ, ಗಮನಿಸೋದ್ರಲ್ಲಿ ತುಂಬ ಶಾರ್ಪ್ ಇದೆಯಾ. ನಮ್ಮ ಭಾವನ ಶ್ರಾದ್ದಕ್ಕೆ ಅಂತ ಬಂದಿದ್ದೀರಾ, ಹಾಗೆ 2 ದಿನ ಇದ್ಬಿಟ್ಟು ಹೋಗಿ ಅಂತಾರೆ ಬಾಮಿನಿ. ಚಿಕ್ಕಮ್ಮ ನಾವಿಲ್ಲಿ ಗೆಸ್ಟ್ಗಳಾಗಿ ಬಂದಿಲ್ಲ ಅಂತಾನೆ ಬಾಲ. ಮತ್ತೆ ಅಂತ ಬಾಮಿನಿ ಅಂದಾಗ ಪರ್ಮನೆಂಟಾಗಿ ವಾಸ ಮಾಡೋಕ್ಕೆ ಬಂದಿದ್ದೀವಿ ಅಂತಾನೆ ಬಾಲ. ಬಾಮಿನಿ ಶಾಕ್ನಿಂದ ನೋಡ್ತಾರೆ. ಈಚೆ ವಜ್ರೇಶ್ವರಿ ಕೆಲಸದವಳಿಗೆ ಗಿಫ್ಟ್ನ ಕೊಡ್ತಾಳೆ. ಅಮ್ಮ ಇವಾಗ ಹಬ್ಬ ಇಲ್ಲ ಏನೂ ಇಲ್ಲ, ಗಿಫ್ಟ್ ಯಾಕೆ ಅಂತಾಳೆ ಕೆಲಸದವಳು. ನಮ್ಮ ನಮ್ಮ ಒಳಗೆ ಪ್ರೀತಿಯಿಂದ ಹಂಚ್ಕೊಳ್ಳೋಕೆ ಹಬ್ಬನೇ ಇರಬೇಕಾ? ನನ್ನ ಮಗಳು ರಚನಾ ದೊಡ್ಡ ಮನೆ ಸೇರ್ತಿದ್ದಾಳೆ. ಶಾಂತ, ಏನು ಇದ್ದಕ್ಕಿದ್ದ ಹಾಗೆ ಮಗಳ ಮೇಲೆ ಪ್ರೀತಿ ಉಕ್ಕಿ ಹರಿತಿದೆ ಅಂತ ನಿಮಗೆ ಮನಸ್ಸಲ್ಲಿ ಅನ್ನಿಸ್ತಿರ್ಬೋದು. ಆಗರ್ಭ ಶ್ರೀಮಂತಿಕೆಯಲ್ಲಿ ಬೆಳೆದ ಮಗು ಪ್ರತಿಯೊಂದಕ್ಕೂ ಕಷ್ಟಪಡಬೇಕಾದ್ರೆ ನನಗೆ ಹಿಂಸೆ ಆಗಲ್ವಾ? ದೇವ್ರ ದಯೆಯಲ್ಲಿ ಅದೆಲ್ಲ ಸುಳ್ಳು ಅಂತ ಯಾವಾಗ ಗೊತ್ತಾಯಿತೋ ಮನಸ್ಸು ನಿರಳ ಆಯಿತು. ಅವಳ ಭವಿಷ್ಯದ ಬಗ್ಗೆ ಇದ್ದಿದ್ದ ಭಯನೂ ದೂರ ಆಯಿತು. ರಚನಾ ಕನ್ಸು ಕಂಡಂಗೆ ದೊಡ್ಡ ಮನೆಗೆ ಕೂಡು ಕುಟುಂಬಕ್ಕೆ ಕಾಲಿಡ್ತಿದ್ದಾಳೆ. ನನಗೆ ಸಂತೋಷ ಆಗ್ತಿದೆ. ಶಾಂತ ಅವಳು ಚೆನ್ನಾಗಿ ಬಾಳಬೇಕು, ಒಳ್ಳೆಯ ಯಜಮಾನಿ ಅಂತ ಅನ್ಸ್ಕೊಳ್ಬೇಕು ಅಂತ ನನ್ನ ಜೊತೆ ನೀವು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಅಮ್ಮ ದೊಡ್ಡಮ್ಮ ನಿಜವಾಗ್ಲೂ ಚೇಂಜ್ ಆಗಿದ್ದಾರಲ್ವಾ ಅಂತಾಳೆ ನಿಧಿ. ಪದೇ ಪದೇ ಯಾಕೆ ಅದೇ ಪ್ರಶ್ನೆ ಕೇಳ್ತೀಯಾ ಅಂತಾರೆ ಆರತಿ. ಒಂಥರ ಕನ್ಫ್ಯೂಷನ್ಸ್, ನಿನಗೇನು ಅನಿಸುತ್ತೆ ಅಂತಾಳೆ ನಿಧಿ. ಹಳೆ ಅನುಭವಗಳು ಕಣ್ಮುಂದೆ ಬಂದರೆ ಬುದ್ಧಿ ಇನ್ನೂ ಅನುಮಾನದಲ್ಲೇ ಇದೆ, ಆದರೆ ಮನಸ್ಸು ಇದನ್ನು ನಿಜ ಅಂತ ನಂಬ್ತಿದೆ ಅಂತಾರೆ ಆರತಿ. ನೀನು ಒಂಥರ ಕನ್ಫ್ಯೂಷನ್ಸ್ನಲ್ಲೇ ಇದೆಯಾ ಡ್ಯಾಡ್, ನಿನಗೇನು ಅನಿಸುತ್ತೆ ಅಂತಾಳೆ ನಿಧಿ. ಬೆಂಗಳೂರಲ್ಲಿ ಇವತ್ತು ಮಳೆ ಬರುತ್ತಾ ಬಿಸಿಲಿರುತ್ತಾ ಅಂತಾರೆ ತೇಜ. ಅದನ್ನು ದೇವರಿಂದನೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಅಂತಾಳೆ ನಿಧಿ. ಮತ್ತೆ ನನ್ನ ಕೇಳ್ತಿದ್ಯಾ ಅಂತ ತೇಜ ಹೋಗ್ತಾರೆ. ಈಚೆ ಬಾಮಿನಿ, ಅಲ್ಲಿಗೆ ನೀವು ವೀಸಾ ತಗೊಂಡು ಬಂದಿಲ್ಲ, ನೇರವಾಗಿ ಸಿಟಿಜನ್ಶಿಪ್ ಕಾರ್ಡ್ ಸಮೇತ ಬಂದಿರೋ ಹಾಗಿದೆ ಅಂತಾರೆ. ನಿಮಗೆ ಅದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಾನೆ ಬಾಲ. ಏನಪ್ಪ ನೀನು ಹೀಗಂದ್ಬಿಟ್ಟೆ ಅಂತಾರೆ ಬಾಮಿನಿ. ಅಜ್ಜಿ ಅಂತಾಳೆ ಕೃಷ್ಣ. ನಾನು ಅಜ್ಜಿನಾ ಅಂತಾರೆ ಬಾಮಿನಿ. ಬೇಬಿಗೆ ಚಿಕ್ಕಮ್ಮ ಆದರೆ ನನಗೆ ಅಜ್ಜಿ ಅಲ್ವಾ ಅಂತಾಳೆ ಕೃಷ್ಣ. ಲಾಜಿಕಲಿ ಕರೆಕ್ಟ್ ಅಲ್ವಾ, ನನ್ನ ಮಗಳು ಸಿಕ್ಕಾಪಟ್ಟೆ ಚೂಟಿ ಅಂತಾರೆ ಈಶ್ವರಚಂದ್ರ. ಬರಿಗೈಲೇ ಬಂದಿದ್ದೀರಾ, ಲಗೇಜ್ ಎಲ್ಲ ಎಲ್ಲಿ ಅಂತಾರೆ ಬಾಮಿನಿ. ಅಲ್ಲಿ ನೋಡಿ ನಮ್ಮ ರಥ ಅಂತಾಳೆ ಕೃಷ್ಣ. ಆಚೆ ನೋಡ್ತಾ ರಥನ ಅದ್ಯಾವುದು ಫುಡ್ ಟ್ರಕ್ ಇದ್ದಾಗಿದೆಯಲ್ಲ ಅಂತಾರೆ ಬಾಮಿನಿ. ಅದೇ ಈ ನಮ್ಮ ರಥ, ನಾವು ಅದರಲ್ಲೇ ಇಲ್ಲಿಗೆ ಬಂದಿರೋದು, ನಮ್ಮ ಲಗೇಜೆಲ್ಲ ಅದರಲ್ಲೇ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ ಅಂತಾಳೆ ಕೃಷ್ಣ. ಒಂದು ಮಿನಿ ಮನೆಯೇ ಇದೆ ಅನ್ನಿ ಹಾಗಾದರೆ ಅಂತಾರೆ ಬಾಮಿನಿ. ಬಾಮಿನಿ, ಎಷ್ಟೋ ವರ್ಷದ ಮೇಲೆ ಮಗ ಮನೆಗೆ ಬಂದಿದ್ದಾನೆ, ಒಳಗೆ ಕರಿತೀಯೋ ಇಲ್ವೋ ಅಂತಾರೆ ಈಶ್ವರಚಂದ್ರ. ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತಾರೆ ಬಾಮಿನಿ. ಇನ್ನೇನು ಎಲ್ಲರೂ ಒಳಗೆ ಹೊಸ್ತಿಲು ದಾಟಬೇಕು ಅನ್ನುವಾಗ ಕನಕಾಂಬರಿ ನಿಂತ್ಕೊಳ್ಳಿ ಅಂತ ಕೂಗ್ತಾ ಬರ್ತಾರೆ. ಎಲ್ಲರೂ ವಾಪಸ್ ಕಾಲನ್ನು ಹಿಂದೆ ತಗೋತಾರೆ. ಜೀವ ಲುಕ್ ನೋಡಿದರೆ ಬಾಗ್ಲಲ್ಲೇ ಬಾರ್ಸೋಂಗಿದ್ದಾರಲ್ಲೋ ನಮ್ಮನ್ನ ಅಂತಾನೆ ಬಾಲ. ಈಚೆ ರಾಣ ಕಪಿಲ್ ಹತ್ರ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದ ದಿನ ಬಂದೇ ಬಿಡ್ತಾ, ನಾವು ಅವನಿಗೆ ಕೊಟ್ಟಿದ್ದ ಯಾವ ವಾರ್ನಿಂಗು ಅವನಿಗೆ ಏನು ಮಾಡಲೇ ಇಲ್ವಲ್ಲ ಕಪ್ಪು ಅಂತಾನೆ. ಎಲ್ಲ ದೇವಿಯಿಂದ ಅಣ್ಣ, ಅವಳ ಸಪೋರ್ಟಿಂದನೇ ಅವನು ಇಲ್ಲಿವರೆಗೆ ಬರೋಕ್ಕೂ ಧೈರ್ಯ ಮಾಡಿರೋದು ಅಂತಾನೆ ಕಪಿಲ್. ಆ ದೇವಿ ಎಲ್ಲ ಪ್ರಾಬ್ಲಮ್, ನಮ್ಮ ಅಪ್ಪ ನರಕಾಸುರ ಬರ್ದಿಟ್ಟಿರೋ ವಿಲ್ಲು ಅಂತಾನೆ ರಾಣ. ಕಾಸಿಗೋಸ್ಕರ ಮಣ್ಣು ತಿನ್ನೋಣ ಅಂತೀಯ ಅಂತಾನೆ ಕಪಿಲ್. ಏಯ್, ಹೇಗೋ ಕಾಣಿಸ್ತಿದ್ದೀನಿ ನಾನು ನಿನ್ನ ಕಣ್ಣಿಗೆ ಅಂತಾನೆ ರಾಣ. ಸಾರಿ ಅಣ್ಣ, ಏನೋ ಹೇಳಿದೆ ಅಂತಾನೆ ಕಪಿಲ್. ಅವನ ಮನೆ ಒಳಗೆ ಕಾಲಿಡ್ತಿದ್ದಾನೆ, ಆದರೂ ನಮ್ಮ ಕೈನಲ್ಲಿ ಆಗದೆ ಇರೋರ ಥರ ಸುಮ್ಮನೆ ನೋಡ್ತಾ ಇರಬೇಕೇನೋ ಕಪ್ಪು. ಪರ್ಮಿಷನ್ಗೋಸ್ಕರ ಕಾಯ್ತಿದ್ದೀನಣ್ಣ ನಾನು, ನೀನು ಸುಮ್ಮನೆ ಹ್ಞೂ ಅನ್ನು. ಅವತ್ತು ಕೇಕಲ್ಲಿ ಅವನಿಗೆ ಅಭಿಷೇಕ ಮಾಡಿದೆ, ಇವತ್ತು ಅವನ ರಕ್ತದಲ್ಲೇ ಅವನಿಗೆ ಅಭಿಷೇಕ ಮಾಡ್ತೀನಿ, ನೀನು ಹ್ಞೂ ಅಂತ ಒಂದು ಮಾತು ಹೇಳೋಣ, ನಾನು ರೆಡಿ ಇದ್ದೀನಿ, ನನ್ನ ಚಾಕುನ ರೆಡಿ ಇದೆ ಅಂತ ಇರಿಯೋದೊಂದೇ ಬಾಕಿ ಅಂತಾನೆ ಕಪಿಲ್. ಆಗ ರಾಣ ಪಿಸ್ತೂಲ್ನ ತೆಗೆದು ನೋಡ್ತಾನೆ. ಈಚೆ ಜೀವ ರಚನಾ ಇವರೇ ಕನಕಾಂಬ್ರಿ, ಅಮ್ಮನ ಸ್ವಂತ ತಂಗಿ, ಅಂದರೆ ನನ್ನ ಚಿಕ್ಕಮ್ಮ ಅಂತಾನೆ. ಆಗ ಕನಕಾಂಬ್ರಿ ಬಂದು ಜೀವನ ಸಿಟ್ಟಿಂದ ನೋಡ್ತಾ, ಇಷ್ಟು ವರ್ಷಕ್ಕೆ ಈ ಮನೆ ಅಡ್ರೆಸ್ ಸಿಗ್ತಾ ಸಂಜೀವ ನಿನಗೆ ಅಂತಾರೆ. ಚಿಕ್ಕಮ್ಮ ಅಂತಾನೆ ಜೀವ. ನಾವೆಲ್ಲರೂ ನಿನ್ನ ಪಾಲಿಗೆ ಸತ್ತೋದ್ವಿ ಅಂದ್ಕೊಂಡು ನಮ್ಮೆಲ್ಲರಿಂದನೂ ದೂರ ಇದ್ಬಿಟ್ಟೆ ಅಲ್ವಾ ನೀನು, ನಿನ್ನ ನೆನೆಸ್ಕೊಳ್ದೆ ಇರೋ ದಿನಾನೇ ಇಲ್ಲ ಕಣೋ ಸಂಜೀವ. ಹೇಗಿದೆಯೋ ಬಂಗಾರ, ಅವತ್ತು ಸ್ಮಶಾನದಲ್ಲಿ ನಿನ್ನ ಬಾಯಿಗೆ ಬಂದಾಗೆಲ್ಲ ಬೈದ್ಬಿಟ್ಟೆ ಕಣೋ ನಾನು. ಅದು ಕೋಪದಿಂದ ಅಲ್ಲ ಕಣೋ, ನಮ್ಮೆಲ್ಲರಿಂದ ದೂರ ಹೋದಿಯಲ್ಲ ಅನ್ನೋ ನೋವಿಂದ. ಏನು ಅಂದ್ಕೋಬೇಡ್ವೋ ಮಗನೇ, ಈ ಮನೆಗೆ ಈಗ ಬೆಳಕು ಬಂತು. ದೇವಿ ಇನ್ನೂ ಎಷ್ಟೊತ್ತು, ಬೇಗ ಬಾ ಅಂತಾರೆ ಕನಕಾಂಬರಿ. ಬರ್ತಾ ಇದ್ದೀನಿ ಅಮ್ಮ ಅಂತ ಆರತಿ ತಟ್ಟೆನ ತಗೊಂಡು ಬರ್ತಾಳೆ ದೇವಿ. ಅಯ್ಯಯ್ಯೋ, ಎಂಟ್ರಿನೇ ಬಿಬಿಸವಾಗಿದೆಯಲ್ಲಪ್ಪ, ನಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ಪಾತ್ರಗಳು ಬರ್ತಾನೆ ಇದೆ ಅಂತಾನೆ ಬಾಲ. ದೇವಿ ಬಂದು ಖುಷಿಯಿಂದ ಅವರನ್ನೆಲ್ಲ ನೋಡಿ ನಗ್ತಾಳೆ. ಈಚೆ ರಾಣ ಚಾಕುನ ತಗೊಂಡೋಗಿ ಚುಚ್ಚಿ ಚುಚ್ಚಿ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಗನ್ ಇಲ್ಲಿಟ್ಟು ಟಪಕ್ ಅಂತ ಸಾಯಿಸ್ಬಿಟ್ರೆ ಈಸಿ ಅಲ್ವೇನೋ ಕಪ್ಪು, ಆ ಸಂಜೀವನ ಉಡಾಯಿಸ್ತೀಯಾ ಅಂತಾನೆ. 1+1 ಆಫರಲ್ಲಿ ಆ ಹೀರೋಯಿನ್ಗೂ ಹಾಕ್ಬಿಡ್ತೀನಣ್ಣ ಅಂತಾನೆ ಕಪಿಲ್. ಬೇಡ ಕಪ್ಪು, ಅವ್ನು ಸತ್ರೆ ನಿನ್ನ ಮೇಲೆ ಮರ್ಡರ್ ಕೇಸ್ ಆಗುತ್ತೆ, ನಮ್ಮ ಮನೆಯಲ್ಲಿರೋ ಎಲ್ಲ ಒಳ್ಳೆಯವರು ಒಟ್ಟಿಗೆ ಸೇರಿಕೊಂಡು ನಿನ್ನ ವಿರುದ್ಧ ಸಾಕ್ಷಿ ಹೇಳಿ ನಿನ್ನನ್ನು ಜೈಲಲ್ಲಿ ಪರ್ಮನೆಂಟಾಗಿ ಕಳೆಯೋ ಥರ ಮಾಡಿಬಿಡ್ತಾರೆ. ನನ್ನಿಂದ ನಿನ್ನ ಫ್ಯೂಚರ್ ಹಾಳಾಗೋದು ನನಗಿಷ್ಟ ಇಲ್ಲ, ಬೇಡ ಅಂತಾನೆ ರಾಣ. ಈ ಮಾತು ಹೇಳೋ ಬದಲು ನನ್ನ ಶೂಟ್ ಮಾಡ್ಬೋದಾಗಿತ್ತು ನೀನು. ನಿನ್ನ ವಿಷಯ ಅಂತ ಬಂದರೆ ನನ್ನ ಬುದ್ಧಿ ವರ್ಕ್ ಮಾಡಲ್ಲ, ಹಾರ್ಟ್ ಮಾತ್ರ ಬೀಟಾಗ್ತಾ ಇರುತ್ತೆ. ನೀನು ಗನ್ ಕೊಡೋಣ ಅಂತ ಗನ್ನ ಕಸ್ಕೊಂಡು ಅವನ ಮನೆ ಒಳಗೆ ಕಾಲಿಡೋಕ್ಕೂ ಮುಂಚೆ ಅವನ ಹೆಣ ಬೀಳಿಸ್ತೀನಿ, ಆಮೇಲೆ ನಿನ್ನ ಕರಿತೀನಿ, ಬಂದು ಮಾಲೆ ಹಾಕಿಬಿಟ್ಟು ಹೋಗು, ಅವನಿಗೆ ದೂರ ಬಂದಿದ್ದಕ್ಕೆ ಮರ್ಯಾದೆ ಮಾಡಬೇಕಲ್ಲ ಅಂತ ಕಪಿಲ್ ಬರ್ತಾನೆ. ಈಚೆ ದೇವಿ ಅಣ್ಣ ಅಂತಾಳೆ. ದೇವಿ ಅಂತಾನೆ ಜೀವ. ನೀನು ನನ್ನ ಯಾಮಾರಿಸ್ಲಿಲ್ಲ, ನಾನು ಕೇಳಿದ ರಾಖಿ ಗಿಫ್ಟ್ನ ನೀನು ಕೊಟ್ಬಿಟ್ಟೆ ಅಂತಾಳೆ ದೇವಿ. ರಾಖಿ ಪವರ್ ಅಂದರೆ ಸುಮ್ಮನೆನಾ ದೇವಿ, ಕೇಳದೆ ಇರೋರಿಗೆ ನಿಮ್ಮಣ್ಣ ಓಡಿ ಹೋಗಿ ಸಹಾಯ ಮಾಡ್ತಾರೆ, ಹಾಗಿರುವಾಗ ತಂಗಿನ ಬಿಟ್ಕೊಡ್ತಾರಾ ಅಂತಾಳೆ ರಚನಾ. ನೀವು ಖಂಡಿತ ಮನೆಗೆ ಬರ್ತೀರಾ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರ್ತೀರಾ ಅಂತ ನಾನು ಗೆಸ್ ಮಾಡಿರಲಿಲ್ಲ.
ಅಂತಾಳೆ ದೇವಿ. ನಾನು ಮಾಡಿರಲಿಲ್ಲ, ನೀವು ಒಳಗಡೆ ಬರ್ತಾ ಇರೋದನ್ನು ನೋಡಿ ದೇವಿಗೆ ಹೇಳಿದೆ ಸಂಜೀವಣ್ಣ ಬಂದ ಅಂತ ಅಂತಾರೆ ಕನಕಾಂಬರಿ. ದೇವಿ ಆರತಿ ಬೆಳಗು ಅಂತಾರೆ ಭಾಮಿನಿ. ಈಚೆ ದೇವಿ ಆರತಿ ಬೆಳಗುವಾಗ ಕಪಿಲ್ ಮೇಲಿಂದ ಪಿಸ್ತೂಲ್ ಇಟ್ಕೊಂಡು ಜೀವಾಗೆ ಮತ್ತು ರಚನಾಗೆ ಗುರಿ ಇಡ್ತಾನೆ. ರಾಣ ಅವನ್ನ ನೋಡಿ ಸ್ಮೈಲ್ ಮಾಡ್ತಾನೆ. ಕಪಿಲ್ ಪಿಸ್ತೂಲ್ ತಗೊಂಡು ಶೂಟ್ ಮಾಡಿದರೆ ಶೂಟ್ ಆಗಲ್ಲ, ಬುಲೆಟ್ ಇಲ್ಲ ಇದರಲ್ಲಿ, ಏನಾಯಿತು ಕೊಡೋ ಅರ್ಜೆಂಟಲ್ಲಿ. ರಾಣ ಅಣ್ಣ ಬುಲೆಟನ್ನು ಹಾಕೋದನ್ನು ಮರ್ತೋದ್ನ, ಏನು ಮಾಡೋದೀಗ, ಇವನ ಮನೆ ಒಳಗೆ ಕಾಲಿಡ್ತಾ ಇದ್ದಾನೆ, ಹೇಗಾದರೂ ಮಾಡಿ ಇವನ್ನ ತಡಿಬೇಕು ಅಂತಾನೆ. ಈಚೆ ದೇವಿ ಆರತಿ ಮಾಡಿ ಹಣೆಗೆ ಬೊಟ್ಟನ್ನಿಟ್ಟು ಅಣ್ಣ ಅತ್ತಿಗೆ ಬಾಲಕೃಷ್ಣ ಪುಟ್ಟ ನಿಮ್ಮೆಲ್ಲರಿಗೂ ಈ ಮನೆಗೆ ಸ್ವಾಗತ ಅಂತಾಳೆ. ದೇವಿ ಬಲಗಾಲಿಟ್ಟು ಒಳಗೆ ಬಾ ಅಮ್ಮ ಅಂತಾರೆ ಕನಕಾಂಬರಿ. ಸರಿ ಅಂತ ಎಲ್ಲರೂ ಒಳಗೆ ಬರಬೇಕು ಅನ್ನುವಾಗ ಸ್ಟಾಪ್ it ಅಂತಾಳೆ ಕೃಷ್ಣ. ಬಾಲಮಾಮ ಅಮ್ಮ ಫಸ್ಟ್ ಟೈಮ್ ಅಲ್ವಾ ಇಲ್ಲಿಗೆ ಬರ್ತಿರೋದು, ಮತ್ತೆ ಸೇರನ್ನೇ ಇಡಲಿಲ್ಲ ಅಂತಾಳೆ ಕೃಷ್ಣ. ಹೌದಲ್ವಾ, ಹೋಗಿ ಸೇರು ತಗೊಂಡು ಬಾ ಅಂತಾರೆ ಕನಕಾಂಬರಿ. ಕೆಲಸದವಳು ತಗೊಂಡು ಬರೋಕ್ಕೆ ಹೋಗ್ತಾಳೆ. ಚೋಟ್ ಮೆಣಸಿನ್ಕಾಯಿ ತಲೆಗೆ ಹೊಳೆದಿದ್ದು ನಮ್ಗೆ ಹೊಳಿಲಿಲ್ಲ ಅಂತಾಳೆ ದೇವಿ. ಹಾಗಂತ ಕಚ್ಬಿಡ್ತೀರಾ, ಖಾರ ತಡಿಯೋಕ್ಕಾಗಲ್ಲ ನೀವು ಅಂತಾನೆ ಬಾಲ. ಎಲ್ಲರೂ ನಗ್ತಾರೆ. ನೋಡಿದ್ಯಾ ಸಂಜೀವಣ್ಣ, ನೀನು ಇಲ್ಲದೇ ಇರುವಾಗ ಈ ಕಲ್ಪತರು ಮನೆ ಮಿಸ್ ಮಾಡ್ಕೊಂಡಿದ್ದೆ ಈ ನಗುನ ಅಂತಾನೆ ದೇವಿ. ನಂತರ ಸೇರನ್ನು ತಂದಿರ್ತಾರೆ. ನಮ್ಮನೆ ಸುಖ ಶಾಂತಿ ನೆಮ್ಮದಿಯಿಂದ ಸಮೃದ್ಧಿಯಾಗಿರಲಿ ಅಂತ ದೇವರಲ್ಲಿ ಬೇಡ್ಕೊಂಡು ಸೇರನ್ನು ಒದ್ದು ಒಳಗೆ ಬಾ ಅಮ್ಮ ಅಂತಾರೆ ಕನಕಾಂಬರಿ. ರಚನಾ ಸೇರನ್ನು ಒದ್ದು ಒಳಗೆ ಕಾಲಿಡ್ತಾಳೆ. ಈಚೆ ಪದ್ಮಜ ಹೆಜ್ಜೆ ಇಟ್ಟು ಮನೆ ಒಳಗಡೆ ಬಂದ್ಬಿಟ್ಟ, ನನ್ನ ಪಾಲಿನ ದುರಾದೃಷ್ಟ, ಮತ್ತೆ ನಮ್ಮ ಬದುಕಿನೊಡನೆ ಕಾಲಿಟ್ಬಿಟ್ಟ, ನಮ್ಮನ್ನು ಸರ್ವನಾಶ ಮಾಡಿದ ಪಾಪಿ ಮತ್ತೆ ಬಂದ್ಬಿಟ್ಟ, ನನಗೂ ಅವನಿಗೂ ಈ ಕ್ಷಣದಿಂದ ಯುದ್ಧ ಶುರುವಾಗ್ಬಿಡ್ತು, ಇನ್ನು ಮುಂದೆ ಈ ಮನೆಯಲ್ಲಿ ಒಂದು ಅವನು ಜೀವಂತವಾಗಿರಬೇಕು, ಇಲ್ಲ ನಾನು ಜೀವಂತವಾಗಿರಬೇಕು ಅಂತಾರೆ. ಈಚೆ ಕಪಿಲ್ ಅಣ್ಣ ಅರ್ಜೆಂಟಲ್ಲಿ ಬುಲೆಟ್ ಹಾಕೋದು ಮರ್ತಿದ್ಯಾ, ಕೊಡಣ್ಣ ಬುಲೆಟ್ನ ಅಂತಾನೆ. ಆಗ ರಾಣ ನಗ್ತಾ ಬುಲೆಟ್ನ ತೆಗೆದೇ ನಿನಗೆ ರಿವಾಲ್ವರ್ ಕೊಟ್ಟಿದ್ದು ಕಪ್ಪು ಅಂತಾನೆ. ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನನ್ನ ಮೇಲೆ ನಂಬಿಕೆ ಬರೋಕ್ಕೆ ಏನಣ್ಣ ಮಾಡಲಿ, ನಾನು ಈ ಬಿಲ್ಡಿಂಗ್ನಿಂದ ಹಾರಬೇಡ್ಲಾ ಅಂತಾನೆ ಕಪಿಲ್. ಯಾರು ನೀನು? ನನ್ನ ನೆರಳು. ನಿನ್ನನ್ನು ಅನುಮಾನ ಪಡೋದು ಒಂದೇ, ನನ್ನನ್ನು ನಾನು ಅನುಮಾನ ಪಡ್ಕೊಳ್ಳೋದು ಒಂದೇ ಕಪ್ಪು ಅಂತಾನೆ ರಾಣ. ಮತ್ತ್ಯಾಕಣ್ಣ ಬುಲೆಟ್ ಹಾಕದೆ ರಿವಾಲ್ವರ್ ಕೊಟ್ಟೆ ನೀನು, ಒಳ್ಳೆ ಅವಕಾಶ ಮಿಸ್ ಆಯ್ತಲ್ಲ ಅಂತಾನೆ ಕಪಿಲ್. ಅವನ ಮುಗಿಸ್ಬೇಕು ಅಂದರೆ ಅವನ ಅವಕಾಶಕ್ಕೋಸ್ಕರ ಕಾಯಬೇಕೇನೋ ನಾವು, ಅಂಥ ದೊಡ್ಡ ಟಗರ ಅವನು. ರಿವಾಲ್ವರ್ ಲೋಡ್ ಮಾಡಿದ್ವಾ, ಅವನ ಹತ್ರಕ್ಕೆ ಹೋದ್ವಾ, ಮುಗೀತು ಚಾಪ್ಟರ್. ಯಾವತ್ತಿದ್ರೂ ಆ ಸಂಜೀವನ ಪ್ರಾಣ ಹೋಗಬೇಕಾಗಿರೋದು ನಿನ್ನ ಕೈಯಲ್ಲೇ ಕಪ್ಪು ಅಂತಾನೆ ರಾಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.